ಮುನಿಯಪ್ಪ ಕುಟುಂಬಕ್ಕೆ ಕೋಲಾರ ಟಿಕೆಟ್ ಕೈ ತಪ್ಪುವಂತ ಭೀತಿ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಡಿಸಿಎಂ ಸಭೆ ಬಳಿಕ ಹೊಸ ಅಭ್ಯರ್ಥಿಯ ಹುಡುಕಾಟ ಶುರುವಾಗಿದೆ. ಹೀಗಾಗಿ ಮುನಿಯಪ್ಪ ಅವರ ಕುಟುಂಬಕ್ಕೆ ಟಿಕೆಟ್ ಕೈ ತಪ್ಪತ್ತಾ ಅನ್ನುವಂಥ ಮಾತುಕತೆ ನಡೀತಾ ಇದೆ. ಸಿಎಂ ಡಿಸಿಎಂ ಸಭೆ ಬಳಿಕ ಹೊಸ ಅಭ್ಯರ್ಥಿಯ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಇನ್ನು ಅತೃಪ್ತ ಶಾಸಕರ ಮನವೊಲಿಸಲು ಸಿಎಂ ಮತ್ತು ಡಿಸಿಎಂ ಹೊಸ ಅಭ್ಯರ್ಥಿಯ ಹುಡುಕಾಟವನ್ನ ಮಾಡ್ತಿದ್ದಾರೆ. ಗಾಂಧಿನಗರ ಮಾಜಿ ಕಾರ್ಪೊರೇಟರ್ ಪುತ್ರ ಗೌತಮ್ ಹೆಸರು ಈಗ ಮುಂಚೂಣಿಯಲ್ಲಿ ಕೇಳಿಬರ್ತಾ ಇದೆ. ಅಥವಾ ಉದ್ಯಮಿ ವಿ ನಾರಾಯಣಸ್ವಾಮಿ ಅವರನ್ನ ಕಣಕ್ಕಿಳಿಸೋ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆ ಜೊತೆಗೆ ಹೈಕಮಾಂಡ್ ಒಂದು ಅಂತಿಮವಾದಂಥ ತೀರ್ಮಾನವನ್ನ ಮಾಡುತ್ತೆ ಈ ವಿಚಾರಕ್ಕೆ ಅಂತ ಹೇಳಲಾಗ್ತಾ ಇದೆ. ಈ ಹೆಸರುಗಳನ್ನ ನಿನ್ನೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಕರೆದಿದ್ದಂಥ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಆದರೆ ಆ ಸಭೆಗೆ ಮುನಿಯಪ್ಪನವ್ರು ಹೋಗಿರ್ಲಿಲ್ಲ. ಹೀಗಾಗಿ ಮುಂದೆ ಏನಾಗುತ್ತೆ, ಮುನಿಯಪ್ಪನವರು ಈ ಒಂದು ಹೆಸರಿಗೆ ಒಪ್ಪಿಗೆ ಕೊಡ್ತಾರೆ? ಯಾಕಂದ್ರೆ ಈಗಾಗಲೇ ತಮ್ಮ ಕುಟುಂಬಕ್ಕೆ ಅವ್ರು ಕೇಳಿದ್ದಾರೆ ಟಿಕೆಟನ್ನು. ಗೌತಮ್ ಹೆಸರು ಮುಂಚೂಣಿಯಲ್ಲಿದೆ. ಕೇಂದ್ರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ಬೆಂಗಳೂರು ಕೇಂದ್ರ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಕೂಡ ಆಗಿರುವಂಥ ಗೌತಮ್ ಹೆಸರು ಮುಂಚೂಣಿಯಲ್ಲಿದ್ದರೆ, ಇನ್ನು ನಾರಾಯಣ ಸ್ವಾಮಿ ಉದ್ಯಮಿ ಅವರು, ಅವರ ಹೆಸರು ಕೂಡ ಈಗ ಚರ್ಚೆಯಲ್ಲಿದೆ. ಹೀಗಾಗಿ ಯಾರು ಈ ಒಂದು ಟಿಕೆಟನ್ನು ಗಿಟ್ಟಿಸ್ತಾರೆ ದೊಡ್ಡ ಪ್ರಶ್ನೆ ಆಗಿದೆ. ಒಟ್ಟಿನಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದಾರೆ. ಸಹಜವಾಗಿ ಕಾಂಗ್ರೆಸ್ ಮನೆಯಲ್ಲಿ ಅದರಲ್ಲೂ ಕೋಲಾರದ ಟಿಕೆಟ್ಗಾಗಿ ಸಾಕಷ್ಟು ಜಿದ್ದಾಜಿದ್ದಿ ನಡೀತಾ ಇದೆ. ಒಂದು ಕಡೆಗೆ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ನಿನ್ನೆ ತಾನೇ ದೊಡ್ಡ ಹೈಡ್ರಾಮಾನೇ ನಡೆಸ್ಬಿಟ್ರು. ನೇರವಾಗಿ ಕಚೇರಿಗೆ ತೆರಳಿ, ಅಂದರೆ ಸ್ಪೀಕರ್ ಅಥವಾ ಸಭಾಪತಿ ಕಚೇರಿಗೆ ತೆರಳಿ ರಾಜೀನಾಮೆ ಕೊಡುವಂಥ ಇಂಗಿತವನ್ನು ವ್ಯಕ್ತಪಡಿಸಿದ್ರು, ಪೇಪರ್ಗಳನ್ನು ಪ್ರದರ್ಶನ ಮಾಡಿದ್ರು. ಇನ್ನೊಂದು ಕಡೆಗೆ ಮುನಿಯಪ್ಪನವರು ಇದೆಲ್ಲವೂ ಕೂಡ ಹೈಡ್ರಾಮಾ ಅಂತ ಹೇಳಿದ್ರು. ಹೀಗಾಗಿ ಎರಡು ಬಣ, ಒಂದು ಕಡೆಗೆ ಮುನಿಯಪ್ಪ, ಮತ್ತೊಂದು ಕಡೆಗೆ ಮುನಿಯಪ್ಪ ವಿರೋಧಿ ಬಣ, ಈ ಎರಡೂ ಬಣಗಳು ಈಗಾಗಲೇ ಪರಸ್ಪರ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಜಿದ್ದಾಜಿದ್ದಿ ನಡೆಸ್ತಾ ಇವೆ.